Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ surya ಇದ್ದವನು ಮಲೇಷಿಯಾಗೆ ಹೋಗೋದಕ್ಕೆ ಅಂತ ಹೇಳಿ ಎಲ್ಲರಿಗೂ ಪಾಸ್ಪೋರ್ಟ್ನ ಮಾಡಿಸ್ಬೇಕು ಅಂತ ಹೇಳಿ ಸೈನ್ ಹಾಕ್ಸೋದಕ್ಕೆ ಅಂತ ಹೇಳಿ ಬಂದಿರ್ತಾನೆ. ಈ ಕಡೆ ರಂಗನಾಥ ಹಾಗೆ ಶಾಂತಿ ಹತ್ರ ಅಪ್ಪ ಅಮ್ಮ ಇಬ್ಬರು ಕೂಡ ಸೈನ್ ಹಾಕಿ ಅಂತ ಹೇಳಿ ಹೇಳಿದಾಗ ಈ ಕಡೆ ಮನೋಜು ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಓಡ್ ಬರ್ತಾನೆ. ಎಲ್ರಿಗೂ ತುಂಬಾ ಶಾಕ್ ಆಗುತ್ತೆ, ಇದೇನಿದು ಹಿಂಗೆ ಓಡ್ ಬರ್ತಾ ಇದ್ದಾನಲ್ಲ ಅಂತ ಹೇಳಿ. ಹಾಗೆ ಈ ಕಡೆ ಸೂರ್ಯಂಗೆ ಲೋ ಏನೋ ಮಾಡ್ತಾ ಇದೀಯಾ, ಎಲ್ಲ ಆಸ್ತಿನೂ ನೀನೇ ಹೊಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದೀಯೇನೋ, ಏನೋ ಮಾಡ್ತಾ ಇದೀಯಾ ಯಾರಿಗೂ ಹೇಳ್ದಂಗೆ ಅಂತ ಹೇಳಿ ಈ ಕಡೆ ಮನೋಜು ಸೂರ್ಯಂಗೆ ಬೈತಾನೆ. ಈ ಕಡೆ surya ಇದ್ದನು, ಲೋ ಪೆಂಗ್ ಮಗನೇ ಏನೋ ಮಾತಾಡ್ತಾ ಇದೀಯಾ, ಕರೆಕ್ಟಾಗಿ ಮಾತಾಡೋ, ಏನವ ನೀನು ಈ ಥರ ಮಾತಾಡ್ತಾ ಇದೀಯಾ, ಅದು ಆಸ್ತಿ ಎಲ್ಲ ಹೊಡ್ಕೊಳಕ್ಕೆ ನಾನೇ ನೀನು ಅಂತ ಅಂದ್ಕೊಂಡಿದ್ದೀಯೇನೋ ಅಂತ ಹೇಳಿ ಹೇಳಿದಾಗ, ಹ್ಞೂ ಕಣೋ ನೀನು ಯಾರಿಗೂ ಗೊತ್ತಿಲ್ದಂಗೆ ಎಲ್ಲ ಮಾಡಿಸ್ಕೊಂಡು ಈ ಥರ ಸೈನ್ ಹಾಕ್ಸ್ತಿರೋದನ್ನು ನೋಡಿ ಇನ್ನೇನೋ ಹೇಳಬೇಕು ಅಂತ ಹೇಳಿ ಈ ಕಡೆ ಮನೋಜ್ ಹೇಳಿದಾಗ surya ಇದ್ದವನು ನಿನ್ನ ಥರ ಮೋಸ ಮಾಡಿ ಸೈನ್ ಹಾಕಿಸ್ಕೊಂಡು ಆ ಆಸ್ತಿ ಎಲ್ಲ ಲಪ್ಟಾಯಿಸ್ಬೇಕು ಅಂತ ಹೇಳಿ ನನಗಿಲ್ಲ ಕಣೋ, ಇದು ನಾವು ಮಲೇಷ್ಯಾಕ್ಕೆ ಹೋಗೋಣ ಅಂತ ಹೇಳಿ ಎಲ್ರಿಗೂ ಪಾಸ್ಪೋರ್ಟ್ ಮಾಡಿಸೋದಕ್ಕೆ ಅಂತ ಹೇಳಿ ಸೈನ್ ಹಾಕ್ಸ್ಕೊಳ್ಳೋದಕ್ಕೆ ಅಂತ ತಂದಿರೋ ಪೇಪರ್ ಕಣೋ ಇದು ಪೆಂಗ್ ನನ್ನ ಮಗನೇ, ಈ ಕಡೆಯಿಂದ ಬಿಟ್ಟರೆ ಹಂಗೆ ಕೆಪಾಲ ಎಲ್ಲ ಹುರ್ಗೋಗ್ಬಿಡ್ಬೇಕು ಅಂತ ಹೇಳಿ ಈ ಕಡೆ surya ಮನೋಜಂಗೆ ಬೈತಾನೆ. ಹೌದೇನೋ, ಮೊದಲೇ ಹೇಳ್ಬಾರ್ದಿತ್ತ ನೀನು, ಸುಮ್ಮನೆ ನಾನು ಆಸ್ತಿ ಎಲ್ಲ ನೀನೇ ಬರ್ಸ್ಕೊಳ್ಳೋದಕ್ಕೆ ಈ ಪ್ಲ್ಯಾನ್ ಮಾಡ್ತಾಯಿದ್ದೀಯಾ ಅಂತ ಹೇಳಿ ಅನ್ಕೋಬಿಟ್ನಲ್ಲೋ ಅಂತ ಹೇಳಿ ಸೂರ್ಯಂಗೆ ಹೇಳಿದಾಗ, ಮುಚ್ಚೋ ಬಾಯಿ ಮುಚ್ಚೋ ಸಾಕು, ನಿನ್ನಂಥ ಕಳ್ಳರನ್ನ ಎಷ್ಟು ಜನ ನೋಡಿಲ್ಲ ನಾನು ಅಂತ ಹೇಳಿ ಈ ಕಡೆ surya ಹೇಳ್ತಾನೆ. ಹಾಗೆ ಈ ಕಡೆ ರೋಹಿಣಿ ಮಲೇಷ್ಯಾಕ್ಕೆ ಹೋಗೋಕ್ಕೆ ಪಾಸ್ಪೋರ್ಟ್ ಮಾಡಿಸೋದಕ್ಕೆ ಅಂತ ಹೇಳಿ ಸೈನ್ ಹಾಕ್ಸೋಕ್ಕೆ ತೊಗೊಬಂದಿದ್ದೀನಿ ಅಂದ ತಕ್ಷಣವೇ ರೋಹಿಣಿಗೆ ಫುಲ್ ಶಾಕ್ ಆಗುತ್ತೆ. ಏನಪ್ಪ ಇದು ಮೊದ್ ದೊಡ್ಡ ತಲೆನೋವು ಮಾಡ್ತಾ ಇದ್ದಾನಲ್ಲ, ಮೊದಲೇ ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ, ಈಗ ಇನ್ನೊಂದು ತಲೆನೋವು ತಂದಿಟ್ನಲ್ಲಪ್ಪ ಇವನು ಅಂತ ಹೇಳಿ ಈ ಕಡೆ ರೋಹಿಣಿಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಈ ಕಡೆ ರಂಗನಾಥ್ ಇದ್ದವನು, ಏನಪ್ಪ ಹೇಳ್ತಾ ಇದೀಯಾ surya, ಪಾಸ್ಪೋರ್ಟ್ ಮಾಡಿಸೋದಕ್ಕೆ ಎಲ್ರಿಗೂ ಮಾಡಿಸೋದಕ್ಕೆ ಅಂತ ತಂದಿದೀಯಾ ಅಂತ ಹೇಳಿದಾಗ, ಹೌದಪ್ಪ ಎಲ್ಲರೂ ಕೂಡ ಹೋಗ್ಬರೋಣ, ಯಾವಾಗಲೂ ನಾವು ಎಲ್ಲೂ ಹೊರಗಡೆ ಹೋಗೇ ಇಲ್ಲ, ಮಲೇಷ್ಯಾಕ್ಕೆ ಹೋದರೆ ತುಂಬಾ ಖರ್ಚು ಕಮ್ಮಿ ಆಗುತ್ತೆ, ಯಾಕಂದರೆ ನಮ್ಮ ಪೌಡ್ರಮ್ಮ ಅವ್ರ ಮನೆ ಅಲ್ಲೇ ಇರೋದಲ್ಲ, ಹಾಗಾಗಿ ಮಲೇಷ್ಯಾನು ನೋಡ್ದಂಗಾಗುತ್ತೆ, ಹಾಗೆ ಅವ್ರ ಅಪ್ಪನೂ ಕೂಡ ಜೈಲಲ್ಲಿದ್ದಾರಲ್ಲ ಮಾತಾಡ್ಸ್ಕೊಂಡು ಬಂದಂಗಾಗುತ್ತೆ ಅಂತ ಹೇಳಿ ಈ ಕಡೆ surya ಎಲ್ರಿಗೂ ಪಾಸ್ಪೋರ್ಟ್ ತಯಾರು ಮಾಡೋದಕ್ಕೆ ಸೈನ್ ಹಾಕ್ಸ್ತಾ ಇರ್ತಾನೆ. ಆದರೆ ಈ ಕಡೆ ಶ್ರುತಿ ಮತ್ತು ರವಿ ಆಲ್ರೆಡಿ ನಮ್ಮ ನಮ್ಮ ಹತ್ರ ಇದೆ ಅಂತ ಹೇಳಿ ಶ್ರುತಿ ಪಾಸ್ಪೋರ್ಟ್ ಇದೆ surya ಅವರೇ ಬೇಡ ಸೈನು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಮೀನಂಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ, ರೋಹಿಣಿಯ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ ಅಂತ ಅಂದ್ಕೊಂಡು ಎಲ್ಲರೂ ಕೂಡ ತುಂಬಾ ಕಾತುರದಿಂದ ಕಾಯ್ತಾ ಇರ್ತಾರೆ. ಈ ಕಡೆ ಶ್ರುತಿ ಹಾಗೆ ರವಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಓ, ಮಲೇಷಿಯಾಕ್ಕೆ ಅದು ನಮ್ಮಪ್ಪ ನಮ್ಮಮ್ಮನ ಜೊತೆ ಎಲ್ಲರೂ ಕೂಡ ಹೋಗ್ಬೋದಲ್ಲ ಅಂತ ಹೇಳಿ ಎಲ್ರಿಗೂ ತುಂಬಾ ಖುಷಿಯಿಂದ ಕೂತಿರ್ತಾರೆ. ಈ ಕಡೆ ಶಾಂತಿಗಂತೂ ಈ ಸೂರ್ಯನ ಮಾತಿಗೆ ನಂಬಿಕೆನೇ ಇರಲ್ಲ, ಇವನು ಹೇಳೋದೇ ಒಂದು ಮಾಡೋದೇ ಒಂದು ಅಂತ ಹೇಳಿ ಈ ಕಡೆ ಶಾಂತಿ ಅನ್ಕೊತಾ ಇರ್ತಾಳೆ. ಹಾಗೆ ಎಲ್ಲರೂ ಸೈನ್ ಹಾಕ್ಸಿದಾದ್ಮೇಲೆ ಈ ಕಡೆ ಮನೋಜ್ ಬಂದು, ಅಪ್ಪ ಬೇಡಪ್ಪ ಮಲೇಷಿಯಾ ಹೋಗೋದು, ಅದು ಹೇಳ್ದಲೇ ಕೇಳ್ದಲೇ ನಾವು ಅವರಪ್ಪನ ನೋಡೋಕೆ ಹೋಗೋದು ಸರಿ ಇಲ್ಲ, ಅದರಲ್ಲೂ ಅವರು ಜೈಲಲ್ಲಿದ್ದಾರೆ, ಹೇಗಪ್ಪ ನೋಡೋಕೆ ಹೋಗೋದು ಅಂತ ಹೇಳಿ ಈ ಕಡೆ ಮನೋಜ್ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಆದರೆ ಈ ಕಡೆ meena surya, ಏನ್ರಿ ಇದು, ಇವ್ರು ಈ ಥರ ಮಾಡ್ತಾ ಇದ್ದಾರಲ್ಲ, ನಮ್ಮ ಪ್ಲ್ಯಾನೆಲ್ಲ ಉಲ್ಟಾ ಆಗುತ್ತೇನೋ ಅಂತ surya ಹಾಗೆ meena ಇಬ್ಬರು ಕೂಡ ಅಂದ್ಕೊಳ್ತಾ ಇರ್ತಾರೆ. ಆದರೆ surya ಇದನ್ನು, ಇಲ್ಲ meena, ಆ ಥರ ಏನೂ ಆಗೋಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಈ ಕಡೆ surya ಹೇಳ್ತಾನೆ. ಆದರೆ meena ಇದ್ದವಳು, ಅಲ್ಲಮ್ಮವ, ಮಲೇಷ್ಯಾಕ್ಕೆ ಹೋಗಿ ಅವರಪ್ಪನ ನೋಡಲೇಬೇಕು, ನೀವು ಈಗ ಜೈಲಲ್ಲಿದ್ದಾರೆ ಅಂತ ನೋಡೋಕೆ ಹೋಗಲಿಲ್ಲ ಅಂತಂದರೆ ಅವರಿಗೆ ತುಂಬಾ ಬೇಜಾರಾಗುತ್ತೆ. ಅಯ್ಯೋ ಜೈಲಲ್ಲಿದ್ದಾಗಲೇ ನೋಡೋಕೆ ಬಂದಿಲ್ಲ, ಇವರೆಂಥ ಬೀಗರು ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಆದರೆ ಏನು ಮಾಡೋದು ಅಂತ ಹೇಳಿದಾಗ ಈ ಕಡೆ ಹೌದಮ್ಮ ನೀನು ಹೇಳ್ತಾ ಇರೋದು ನಿಜವಾಗ್ಲೂ ಕರೆಕ್ಟು ಅಂತ ಹೇಳಿದಾಗ ಶಾಂತಿ ಇದ್ದಳು, ಹೌದು ರೀ ನಾವು ನೋಡೋಕೆ ಹೋಗಲೇಬೇಕು ಅಂತ ಹೇಳಿ ಹೇಳ್ತಾಳೆ. ಆದರೆ ಈ ಕಡೆ meena ಇದ್ದಳು, ಹ್ಞೂ ಮತ್ತೆ ನೋಡೋಕೆ ಹೋಗಲಿಲ್ಲ ಅಂತ ಹೇಳಿದ್ರೆ ಅದರಲ್ಲಿ ನನ್ನ ಅಳಿಮಯ್ಯ ಹಾಗೆ ಮಗಳಿಗೆ ಯಾವುದೇ ಆಸ್ತಿನೂ ಕೊಡಲ್ಲ, ಏನು ಪಾಲು ಕೂಡ ಕೊಡಲ್ಲ ಅಂತ ಹೇಳಿ ಅವರು ಅಂದ್ಬಿಟ್ರೆ ಏನು ಮಾಡ್ತೀರಾ ಅಂತ ಹೇಳಿ ಈ ಕಡೆ meena ಹೇಳ್ತಾಳೆ. ಈ ಕಡೆ ರೋಹಿಣಿಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಆದರೆ ಶಾಂತಿ ರೀ ನಾವು ನೋಡೋಕ್ಕೆ ಹೋಗಲೇಬೇಕು, ಯಾಕಂದರೆ ಜೈಲಲ್ಲಿದ್ದಾರಲ್ಲ, ಒಂದ್ಸಲನೂ ನೋಡೋಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ, ಈ ಕಾರಣದಿಂದ ನಾವು ಅವರನ್ನು ನೋಡೋಕ್ಕೆ ಹೋಗಲೇಬೇಕು ಅಂತ ಹೇಳಿ ಈ ಕಡೆ ಶಾಂತಿ ರಂಗನಾಥ್ ಹತ್ರ ಹೇಳ್ತಾಳೆ. ಈ ಕಡೆ meena ಇದ್ದಳು, ಹೌದು ಮಾವ ಅತ್ತೆ ಹೇಳ್ತಿರೋದು ಕರೆಕ್ಟು, ನಾವು ಹೋಗಿ ನೋಡಲೇಬೇಕು, ಇಲ್ಲಾಂದರೆ ಮಗ ಸೊಸೆಗೆ ಏನು ಕೊಡೋದೇ ಇಲ್ಲ ಅಂತ ಹೇಳಿ ಹೇಳ್ಬಿಟ್ರೆ ಏನು ಮಾಡೋದು ಅಂತ ಹೇಳಿ ಈ ಕಡೆ meena ಒಂದು ವಾಯ್ಸಲ್ಲಿ ಹೇಳ್ಬಿಡ್ತಾಳೆ. ಹಾಗೆ surya ಇದ್ದನು, meena ನಿಂಗೆ ಎಷ್ಟು ಒಳ್ಳೆ ಬುದ್ಧಿ ಇದೆಯೇ ಅಂತ ಹೇಳಿ ಈ ಕಡೆ surya ಹೇಳ್ತಾ ಇರ್ತಾನೆ. ಈ ಕಡೆ ರೋಹಿಣಿ ಎಲ್ಲ ಕೆಲಸ ಕೆಟ್ಟೋಯ್ತಲ್ಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ತುಂಬಾ ಟೆನ್ಷನಿಂದ ನಿಂತ್ಕೊತಾಳೆ. ಹಾಗೆ surya meena ಇಬ್ಬರು ಕೂಡ ಮುಖ ನೋಡಿಕೊಂಡು ಮಾತಾಡಿಕೊಂಡು ಈ ಕಡೆ ಶಾಂತಿ ಹತ್ರ ಹೇಳಿದಾಗ, ಶಾಂತಿ ಹೌದು ರೀ, ಏನಾದರೂ ಆಗಲಿ ಮಲೇಷಿಯಾ ಟ್ರಿಪ್ ಹೋಗಲೇಬೇಕು, ಬೀಗ್ರನ್ನ ಮಾತಾಡಿಸ್ಲೇಬೇಕು, ಇವಾಗಲಿಲ್ಲ ಕಷ್ಟದಲ್ಲಿ ಅಂತ ಹೇಳಿ ಮುಂದೆ ನೋಡೋಕೆ ಹೋದರೆ ಇದೇ ಥರ ಮಾತಾಡ್ತಾರೆ, ಅದಂತೂ ನಿಜ ರೀ, ಏನೇ ಆಗಲಿ ನಾವು ಹೊರಡಲೇಬೇಕು ಅಂತ ಹೇಳಿ ಈ ಕಡೆ ರಂಗನಾಥ್ ಹಾಗೆ ಶಾಂತಿ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಈ ಕಡೆ ರೋಹಿಣಿಗೆ ತುಂಬ ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಅವಳು ಏನಾದರೂ ಮಾಡಿ ಇದನ್ನು ನಿಲ್ಲಿಸಬೇಕು ಅಂತ ಕಾಯ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.